ಬಂಧುಗಳೇ ನಮಸ್ಕಾರ. ಕರ್ನಾಟಕದ ಆಶಾ ಕಾರ್ಯಕರ್ತೆಯರ ನಾಲ್ಕು ದಿನಗಳ ಮುಷ್ಕರ ಮುಖ್ಯಮಂತ್ರಿಗಳೊಂದಿಗಿನ ಯಶಸ್ವಿ ಸಂಧಾನದ ನಂತರ ಅಂತ್ಯಗೊಂಡಿದೆ. ಆಶಾ ಕಾರ್ಯಕರ್ತೆಯರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಗಳ ಗೌರವಧನವನ್ನು ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ನೀಡಲು ಸರ್ಕಾರ ಒಪ್ಪಿದೆ. ರಾಜ್ಯ ಸರ್ಕಾರದಿಂದ ಪ್ರತಿ ತಿಂಗಳು ಐದು ಸಾವಿರ ರೂಗಳು ಹಾಗೂ ಕೇಂದ್ರ ಸರ್ಕಾರದ ಮೂವತ್ತ್ನಾಲ್ಕು ಸೇವೆಗಳಿಗೆ ನೀಡುವ ಗೌರವಧನ ಸೇರಿ ಒಟ್ಟು ಹತ್ತು ಸಾವಿರ ರೂಗಳನ್ನು ತಿಂಗಳಿಗೆ ನೀಡಲಾಗುವುದೆಂದು ಸರ್ಕಾರ ಒಪ್ಪಿದೆ. ಅಲ್ಲದೆ ಆಶಾ ಕಾರ್ಯಕರ್ತೆಯರ ಆರೋಗ್ಯ ಕೆಟ್ಟರೆ ಪ್ರತಿ ತಿಂಗಳು ಸಿಗುವ ರಜೆ ಕ್ರೋಢೀಕರಿಸಿ ಗರಿಷ್ಠ ಮೂರು ತಿಂಗಳವರೆಗೆ ಗೌರವಧನ ನಿಲ್ಲಿಸದೆ ರಜೆ ಮಂಜೂರು ಮಾಡಲು ಸಿಎಂ ಸಿದ್ದರಾಮಯ್ಯ ಸಭೆಯಲ್ಲಿ ತಿಳಿಸಿದ್ದಾರೆ ಹಾಗೂ ಸರ್ಕಾರ ನಿಮ್ಮೊಂದಿಗಿದೆ ಎಂದು ಭರವಸೆ ನೀಡಿದ್ದಾರೆ.
ಇಲ್ಲ, ಅವರಿಗೆ ಇವತ್ತು ಮಾತಾಡಿದೆ. ಮಾತಾಡಿ ಅವರಿಗೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಅದು ಇನ್ಕ್ಲೂಡಿಂಗ್ ಇನ್ಸೆಂಟಿವ್ಸ್. ಈಗ ಅವರು ವಾಪಸ್ ತಗೋತೀವಿ ಅಂತ ಒಪ್ಕೊಂಡಿದ್ದಾರೆ.
ನೀವು ಹತ್ತು ಸಾವಿರ ರೂಪಾಯಿ ಇನ್ಸೆಂಟಿವ್ ಬರಬೇಕು ಆಶಾ ಕಾರ್ಯಕರ್ತರಿಗೆ, ನಾವು ಮಾತಾಡಿದ್ದೀವಿ ಅಂತ ಹೇಳ್ತೀರಿ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಮತ್ತು ಬಿ ಜೆ ಪಿಯವರು ಫೈನಾನ್ಷಿಯಲ್ ಫಿಸಿಕಲ್ ಮ್ಯಾನೇಜ್ಮೆಂಟ್ ಇಲ್ಲ, ಬ್ಯಾಂಕ್ರಪ್ಟ್ ಆಗ್ಬಿಟ್ಟಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಾರೆ. ನೀವು ಹತ್ತು ಸಾವಿರ ಕೊಡ್ತೀವಿ ಅಂತ ಯಾವ ಥರ ಸರ್ ಇದು?
ಈಗ ಅವರಿಗೆ ಎಂಟು ಸಾವಿರ ಕೊಡ್ತಾ ಇದ್ದೀವಿ. ಅದನ್ನು ಹತ್ತು ಸಾವಿರ ರೂಪಾಯಿ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ಇನ್ಸೆಂಟಿವ್ ಸೇರಿ ಹತ್ತು ಸಾವಿರ ಕೊಡ್ತೀವಿ ಅಂತೇಳಿ. ಒಂದು ವೇಳೆ ಹತ್ತು ಸಾವಿರ ತಲುಪಲಿಲ್ಲ ಅಂತಂದರೆ ಅವರಿಗೆ ನಾವು ಸರ್ಕಾರ ಕೊಡ್ತೀವಿ. ಅವ್ರ ಇನ್ಸೆಂಟಿವ್ಸ್ ಎಲ್ಲ ಮಾಡ್ತಾರಲ್ಲ, ಅದು ಇಲ್ಲದೆ ಹೋದರೆ, ಅದು ತಲುಪಲಿಲ್ಲ ಅಂತ ನಾವು ಕೊಡ್ತೀವಿ. ಹತ್ತು ಸಾವಿರ ಯಾರು ಸಿಕ್ಕರಲ್ಲ ಅವ್ರಿಗೆ ಕೊಡ್ತೀವಿ.